ಏನ ಇನ್ನೊಂದು ಎಫ್ಐ ಆರ್ ಎಫ್ಐರ್ ಅಂತ ಮೇಲೆ ಅದ ಎಷ್ಟಬೇಕು ಅಂತಿದ್ದೀರಾ ಅಲ್ಲ ಅಣ್ಣ ನಾನೇನು ಗೊತ್ತು ನಿಮ್ಗೂ ಅಂತ ತಪ್ಪು ಮಾಡಿಲ್ಲ ಅಂತ ಗೊತ್ತು ನಿಮ್ಗೆ ಆದ್ರೆ ನನ್ ಬಾಯಿ ತಪ್ ಮಾತಾಡಿದೀನಿ ಹೌದು ನನ್ ಕೋಪಲ್ಲಿ ಮಾತಾಡಿದ್ದೀನಿ ನೊಂದಿದ್ದೀನಿ ಸಿಕ್ಕ ಬಟ್ಟೆ ಆದ್ರೆ ಮತ್ತೆ ಮತ್ತೆ ಇದ್ ಮಾಡಿ ನನ್ ಅಲ್ಲಿ ಅಲ್ಲಿಟ್ರಪ್ಪ ಅಂದ್ರೆ ಏನು ಅಂತ ಗೊತ್ತಿಲ್ಲ ಯಾವ್ ಕೇಸ್ ಬಗ್ಗೆ ಗೊತ್ತಿಲ್ಲ ಬರೀ ನನಗ್ ಗೊತ್ತಿರೋದು ಅಂಬೇಡ್ಕರ್ ಅಂಬೇಡ್ಕರ್ ಸಿದ್ಧಾಂತಗಳು ಅಷ್ಟೇ ನನಗ್ ಗೊತ್ತಿರೋ ಮತ್ತೆ ಮತ್ತೆ ಎಫ್ಐ ಆರ್ ಹಾಕಿ ಹಿಂಗ್ ತುಳಿತಾ ಇದೀರಲ್ಲ ಇದು ಯಾವ ನ್ಯಾಯ ಅಂತ ಅದ್ ಯಾರು ನಂಗೆ ನನಗೆ ನನ್ನ ಹೆಸರು ಅಲ್ಲಿ ಭಾಸ್ಕರ್ ಪ್ರಸಾದ್ ದಾಕ್ಸ ಅಂತ ಹೇಳ್ತಾರೆ ನೀನ್ ಏನ್ ಮಾಡಿದ ಭಾಸ್ಕರ್ ಪ್ರಸಾದ್ ಅವ್ರಿಗೆ ನನ್ ಕಣ್ಣ ನೀನ್ ಎರಡವರ ಲಕ್ಷ ರೂಪಾಯಿ ದುಡ್ಡು ಡಿಮ್ಯಾಂಡ್ ಮಾಡಿಲ್ವಾ ಆಯ್ತು ಒಂದ್ ನಿಮಿಷ ಎರಡು ಒಂದ್ ನಿಮಿಷಮ್ಮ ಭಾಸ್ಕರ್ ಪ್ರಸಾದ್ ನಂಬರ್ಗೆ ನೀನೆ ಎಲ್ಲಾ ಕೆಟ್ಟ ಕೆಟ್ಟದ ಮೆಸೇಜ್ ಮಾಡಿದ್ಯಾ ಒಂದ್ ನಿಮಿಷ ಎಲ್ಲ ಮಾತಾಡ್ತೀನಿ ಟೈಮ್ ಕೊಡಿ ಎರಡು ಎರಡು ಸೆಕೆಂಡ್ ನನಗೆ ಮೂವತ್ನಾಲ್ಕು ವರ್ಷ ಏಜು ಗಂಡ ಇಲ್ಲ ಮಾಡ್ಬೇಕು ಫೋನ್ ರಿಸೀವ್ ಮಾಡಿ ಅಂತ ಇನ್ನೂರು ಮೆಸೇಜ್ ನಿನ್ನ ಮೊಬೈಲ್ನಿಂದಾನೇ ಮಾಡಿದ್ಯಾ ಕರೆಕ್ಟಾ ಸರಿ ನಾವು ಒಬ್ರು ಹೋರಾಡ್ಕೊಂಡಂತ ನಾನ್ ನಿನ್ ಸಪೋರ್ಟ್ ಆಗಿ ಬಂದೆ ಆಯ್ತಾ ತಡಿಯಪ್ಪ ಪವಿತ್ರ ದಲಿತ ದಲ್ಲಿ ತೆಣ್ಮಗಳು ಅವ್ಳು ಒಳ್ಳೇದ್ ಮಾಡಣ ಅಂತ ಬಟ್ ಅಲ್ಲಿ ಹೋಗಿ ಮೆಸೇಜ್ ಹೋದ್ಮೇಲೆ ನನ್ಗೆ ಗೊತ್ತಾಯ್ತು ನಿಂದೆ ತಪ್ಪು ಅಂತ ನಾವ್ ನ್ಯಾಯ ಮಾತಾಡಿ ತಪ್ಪ ಹೇಳಮ್ಮ ಹೀಗಮ್ಮ ನಾನು ನ್ಯಾಯ ಮಾತಾಡದ್ಮೇಲೆ ನೀನ್ ಏನಂದೆ ಭಾಸ್ಕರ್ ಪ್ರಸಾದ್ ಅವರು ನನ್ ಸಾರಿ ಕೇಳಿ ಅಲ್ಲಿ ಮುಗಿಸ್ಬಿಡೋಣ ಅಂತ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಎರಡು ಲಕ್ಷ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತೀಯಲ್ಲ ನೀನು ಇದು ಅನಿಟ್ರಪ್ಪಲ್ದ ಇನ್ನೇನಮ್ಮ ಇದು ಡಿಮ್ಯಾಂಡ್ ಎಲ್ಲ ನಿಮಿಷ ಲಕ್ಷ ಕೊಡಿ ಇಲ್ಲ ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ನನಗ್ ಗೊತ್ತೇನ್ ಮಾಡ್ಬೇಕು ನಿಮ್ ಮಾನ ಮರ ತೆಗಿತೀ ಅಂತ ಹೇಳಿಲ್ವಾ ನಾನು ಹೇಳಿಲ್ವಾ ನನ್ನ ಮಕ್ಳಿಗೆ ಖರ್ಚು ಎರಡ್ ಲಕ್ಷ ಗಂಟೆ ಬೀಳ್ತದೆ ಆದ್ರೆ ನನ್ ಮಕ್ಳಿಗೆ ನಾನು ಜೀತ ಮಾಡಾದ್ರು ಕೊಡ್ತೀನಿ ನನಗ ಹಣ ಬೇಡ ನೀನು ಎರಡೂವರೆ ಲಕ್ಷ ಕೇಳಿದೆ ಏನು ಕೊಡ್ಬೇಕು ಅವ್ರು ಭಾಸ್ಕರ್ ಪ್ರಸಾದ್ ಅಮೌಂಟ್ ಕೊಡುವಂತ ನಾನು ಸಾಕ್ಸಿದಿನಿ ಹರಿರಾಮ್ ಸರ್ ಸಾಕ್ಸಿದ್ದಾರೆ ಆಯ್ತಾ ರಮೇಶ್ ಹಣ ಸಾಕ್ಸಿದಾರೆ ಮಂಜುಳಾ ಮೇಡಮ್ ಸಾಕ್ಸಿದಾರೆ ನಮ್ಮ ಮುಂದೆನೆ ಎರಡೂವರೆ ಲಕ್ಷ ರೂಪಾಯಿ ನೀನ್ ಬೆಳಿಗ್ಗೆ ಇಟ್ಟಿಲ್ವೇನಮ್ಮ ಹೇಳಮ್ಮ

ಆಯ್ತಾ ನಮಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಪ್ರೀತಿ ಇದೆ ವಿಶ್ವಾಸ ಇದೆ ಸಾಕಷ್ಟು ಹೆಣ್ಣು ಮಕ್ಳು ಪರವಾಗಿ ಎಷ್ಟು ಹೋರಾಟಗಳು ಮಾಡಿದೀವಿ ನಾವು ಆಯ್ತಾ ಅರ್ಧ ರಾತ್ರಿ ಹೆಣ್ಮಕ್ಳ ಹೇಗ ಕೊಡ್ಸಿದಿನಿ ನಾನು ಹೆಣ್ಣು ಮಕ್ಕಳ ವಿರೋಧಿಗಳಲ್ಲ ನಾವು ನಮ್ಮನೇಲಿ ಹೆಣ್ಮಕ್ಳ ಇದಾರೆ ನನ್ನ ಮಕ್ಳು ಎಲ್ ಎಲ್ ಬಿ ಲಾಯರು ಆಯ್ತಾ ಮಾತಾಡಿದ್ದೀನ ನನಗೆ ಬುದ್ಧಿ ಕೊಟ್ಟೆ ಒಂದ್ ನಿಮಿಷಮ್ಮ ಸಂಪತ್ ಸುಬ್ಬಯ್ಯ ಒಂದು ಒಂದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸೆಟ್ಲ್ಮೆಂಟ್ ಮಾಡ್ಕೊಂಡಿಲ್ವಾ ಸಂಪತ್ ಸುಬ್ಬಯ್ಯ ಹೇಳಿ ರೆಕಾರ್ಡ್ ಇದೆ ಮತ್ತೆ ಅವ್ನ ಯಾರ ಹತ್ರ ಒಂದ್ ನಿಮಿಷ ಒಂದ್ ನಿಮಿಷ ನವೀನ ಜೊತೆಲಿ ನೀನ್ ವಿಡಿಯೋ ಕಾಲ್ ಏನೇನ್ ಮಾಡಿದ್ಯಾ ಎಲ್ಲಾ ಆನ್ ರೆಕಾರ್ಡ್ ಇದೆ ನನ್ನ ಹತ್ರ ಆಯ್ತಾ

ಕಾನೂನು ಹೋರಾಟ ಮಾಡೋಣ ನಮ್ಗೇನು ವೈಯಕ್ತಿಕವಾಗಿ ನಿಮ್ ಮೇಲೆ ನಮ್ಗೇನು ಟಾರ್ಗೆಟ್ ಏನಿಲ್ಲ ಆಯ್ತಾ ಒಂದು ದಲಿತ ಸಮುದಾಯದ ಒಬ್ಬ ಲೀಡರ್ನ ನೀನ್ ಬೀದಿಗೆ ಎಳಿತೆ ಅಂದಾಗ ಅವಾಗ ನಾವು ಹೋಗ್ಲೇಬೇಕಂತ ಪರಿಸ್ಥಿತಿ ಬಂದಿದೆ ಅದೇನಿದೆ ಲೀಗಲ್ ಆಗಿ ಕಂಪ್ಲೇಂಟ್ ಕೊಟ್ಟಿದೀವಿ ನೋಡೋಣ ಇದೆ ದೊಡ್ಡವರು ಇದಾರೆ ಅದೇನ್ ಮಾಡ್ತಾರ ಮಾಡ್ಲಮ್ಮ ಕೇಸು ವಾಪಸ್ ತಗೊಳ್ಳಾಸ್ಕರ್ ಪ್ರಸಾದವ್ ಕೇಳಮ್ಮ

ನಾನ್ ಕ್ಷಮೆ ಎಲ್ಲಾರ ಹತ್ರನು ಕೇಳಿ ಒಂದ್ ಲೆಟರ್ನು ಕೊಡಕ್ ಬರ್ದಿದೀನಿ ಈಗ ಅದ್ ಮುಚ್ಚಿಸಿ ನೀವ್ ಒಂದ್ ಮಾತ್ ಮಾತಾಡ್ಬಿಡಿ ಅಣ್ಣ ಆಯ್ತು ಇನ್ನೂ ಮುಂದೆ ನಾನು ಮಾತಾಡೋಕ್ಕಿಂತ ಅವ್ರಿಗೆ ಮಾತಾಡಮಾ ಇಲ್ಲ ನಾನ್ ಮಾತಾಡ್ತೀನಿ ಅಣ್ಣ ಆಯ್ತು ನೀವ್ ಒಂದ್ ಮಾತ್ ಹೇಳ್ಬಿಡಿ ನಾನ್ ಇಲ್ಲಿಗ್ ಬಿಟ್ಬಿಟ್ಟು ನಿಮ್ ಹೇಳ್ದಂಗ ಸೈದಾಂಟಿಕ್ವಾಗಿ ತೊಡಸ್ಕೊಂಡು ಆದಷ್ಟು ನನ್ನ ಹೆಸರು ಮತ್ತೆ ಒಂದ್ ನಿಮ್ ದಾರಿಲೇ ನಡ್ಕೊಂಡ್ ಒಂದ್ ಮುಂದೆ ಅವ್ರು ದಯವಿಟ್ಟು ಇಲ್ಲಿಗ್ ಬಿಟ್ಬಿಡೋಣ ನನ್ ಮಗಳು ಖುಷಿ ಅಂತ ಅಡ್ಮೆಂಟ್ ಮಾಡೋರೇಣಾ ನೋಡು ಒಂದ್ ನಿಮಿಷಾ ನೀವ್ ಮಾಡಿರೋ ಪಾಪ ಕರ್ಮಗಳು ಸುತ್ತಮಕ್ಳು ಜೀವನ್ದಲ್ಲಿ ಇದೇ ತರ ನೀವ್ ಒಂದ್ ಲಕ್ಷ ಐವತ್ ಸಾವಿರ ಐದ್ ಲಕ್ಷ ದುಡ್ಡುಗಳು ವಸೂಲಿ ಮಾಡ್ಕೊಂಡು ನಾನು ಇಷ್ಟ ಪಡ್ತೀನಿ ಫೋಟೋಗಳು ಇವೆಲ್ಲ ನಾನ್ಸೆನ್ಸ್ ಮಾಡೋ ಕೆಲ್ಸಗಳ್ ಯಾಕಮ್ಮ ಬಿಡಮ್ಮ ನನ್ಗೆಲ್ಲ ಸಂಪತ್ತು ಮೈಸೂರನ್ನೆಲ್ಲ ಏಳದ್ರು ಡೀಟೇಲ್ಸ್ ಏನಾ ನೀನು ಯಾಡ ನಮ್ಮ ಮೈಸೂರು ಎಲ್ಲ ನೀನು ಯಾರ್ಯಾರಿಗೆ ಚಾಟಿಂಗ್ ಮಾಡಿದ್ಯಾ ಎಲ್ಲ ಒಂದ್ ಐನೂರ್ పేಜ್ ಆಗುತ್ತೆ ನೀನ್ ಚಾಟಿಂಗ್ ಮಾಡಿರೋದು ನಾಳೆ ಎಲ್ಲಾ ಬರ್ತಾ ಇದಾರಮ್ಮ ಎಲ್ಲ ಬೆಂಗಳೂರಿಗೆ ಎಲ್ಲ ಬಂದೇನ ಪ್ರೆಸ್ ಮೀಟ್ ಮಾಡ್ತಾರಂತೆ ಪ್ರೆಸ್ ಕ್ಲಬ್ ಅಲ್ಲಿ ಕಮಿಷನರ್ಗಳ ಕಂಪ್ಲೇಂಟ್ ಕೊಡ್ತಾರಂತೆ ನನಗೆ ಎಲ್ಲ ಫೋನ್ ಮಾಡಿದ್ರು ಹಿಂಗಿಂಗ್ ಅಣ್ಣ ಅಂತ ನಾನು ಮೋಸವಾಗಿದೆ ನನಗೂ ನನ್ಗೂ ದುಡ್ಡಲ್ಲೇ ಇಟ್ಕೊಂಡವ್ರೆ ನನಗೂ ಬ್ಲಾಕ್ ಪೇನ್ ಮಾಡಿದಾರೆ ಅಂತ ಹೇಳಿದಾರಮ್ಮ ನಾ ಅಲ್ಲಾ ನಾ ದುಡ್ಡ ನಾನ್ ಮಾಡಿದ್ರೆ ನಾನ್ ಯಾಕಣ್ಣ ಇನ್ನೊಬ್ರ ಮನೆ ಪಾತ್ರೆ ತೊಳಿತಿದೆ ಏನೋ ನನಗ್ ಗೊತ್ತಿಲ್ಲಮ್ಮ ನಿಮ್ಮ ಪರ್ಸನ್ ನನ್ ಯಾಕ ಅಣ್ಣ ಹತ್ತ್ ರೂಪಾಯಿಗೂ ನಾನ್ ಕಷ್ಟ ಪಡೋ ಪರಿಸ್ಥಿತಿ ಅದನ್ನ ನನ್ ಮಗ್ಳು ನೀವತ್ತ್ ಅಡ್ಮಿಂಟ್ ಮಾಡೋವ್ರೆ ಅಣ್ಣ ನಮ್ಮ ಮಗ್ಳಿಗ್ ಹುಷಾರ್ ಇಲ್ದ ನಾ ಅಂತ ದುಡ್ಡ್ ಇಲ್ದ ನಮ್ಮ ಅವ್ವನೆ ಬೇಡ್ಕೊಂಡಿದಿ ಹೆಂಗಾರು ಮಾಡ್ತೋರ್ಸು ಅಂತ ಅಕ್ಕ ನನ್ ಮೊಬೈಲ್ ನೋಡೋಣ ನಾನ್ ಅಕೌಂಟ್ ನೋಡಣ್ಣ ನಾನ್ ಅಕೌಂಟ್ ತಗೊಂಡ್ ನೋಡಿ ಹ್ಮ್ ನಾನ್ ನಂದೂ ಅಂತ ಏನೈತಿ ಅಂತ ನೋಡಿ ನಂದು ಅಂತ ಒಂದ್ ಚಂಬಿಲ್ಲಾ ಅಣ್ಣ ನಾ ತಾವು ಸರಿ ಮಾತಾಡ್ತೀರಮ್ಮ ಸಾರಿಗೆ ಭಾಸ್ಕರ್ ಪ್ರಸಾದ್ ಸಪೋರ್ಟ್ ಮಾಡ್ಸೋಬಿಡಗೆಲ್ಲ ಬರಕ್ ಆಗಲ್ಲಮ್ಮ ನಾನು ಒಂದ್ಸರಿ ಬಂದಿ ನನ್ ಮರದಿ ಹಾಳು ಮಾಡ್ಕೊಂಡೆ ಇವತ್ತು ಸಂಧ್ಯಾ ಪವಿತ್ರ ನಾಗರಾಜ್ ನನ್ ಬಗ್ಗೆ ಫೇಸ್ಬುಕ್ ಅಲ್ಲಿ ಹಾಕ್ತಾಳೆ ಅನ್ನೋದ ಕಾರಣನೇ ನೀನೇನೆ ಅರ್ಥ ಆಯ್ತಾ ನನ್ಗೆ ಹಂಗೆ ಹಿಂಗೆ ಅಂತ ನಿಮ್ ಬಗ್ಗೆ ತುಂಬಾ ಹೇಳುದು ನಿಮ್ಗೂ ಹೇಳುದಡ್ತಾವೆ ಒಂದ್ ವಿಚಾರ ಹೇಳ್ತೀನಿ ಕೇಳಿ ನಾಯಿ ನರಿಗಳು ಸಾವಿರ ಮಾತಾಡ್ಕೊಳ್ಳಿ ನನ್ ತಲೆ ಕೆಡಿಸಿಕೊಳ್ಳಲ್ಲ ನಾವೇನು ನಮ್ಮ ನಮ್ಮ ನಡೆ ನುಡಿ ನಾವ್ ಕರೆಕ್ಟ್ ಆಗಿದ್ರೆ ಯಾವ ಒಳಗೂ ಎದುರೋಂತ ಅವಶ್ಯಕತೆ ನಮ್ಗಿಲ್ಲ ಗೊತ್ತಾಯ್ತಾ ನಾವ್ ಪರ್ಫೆಕ್ಟ್ ಆಗಿದ್ದೀವಿ ತಪ್ಪು ಮಾಡ್ತಾರೆ ಎಲ್ಲರೂ ತಪ್ಪು ಮಾಡ್ತಾರೆ ನಿಮಿಷ ಒಂದ್ ಸೆಕೆಂಡ್ ಇರೋ ಈಗ ನೂರು ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಮಾಡ್ದ ಒಂದು ನೆತ್ತಿಡ್ದು ಏನಾಗತ್ತೆ ಹೇಳ್ ನೋಡೋಣ ಮೂವತ್ತು ವರ್ಷ ಸಮಾಜದಲ್ಲಿ ಎಷ್ಟು ಹೋರಾಟ ಮಾಡಿದೀವಿ ಎಷ್ಟು ತ್ಯಾಗ ಮಾಡಿದ್ವಿ ಅನ್ನೋದೆಲ್ಲ ಅನ್ ರೆಕಾರ್ಡ್ ಇದೆ ಅರ್ಥ ಐತಾರ ಬಟ್ ನೀವುಗಳು ಮಾಡೋ ಕೆಲ್ಸಗಳಿಂದ ಎಷ್ಟೋ ಜನ ಲೀಡರ್ಗಳು ಜೀವನ ಹಾಳಾಗೋಗ್ತದೆ ಅದನ್ನ ಮೈಂಡ್ ಅಲ್ಲಿ ಇಕ್ಕೊಳ್ಳಿ ಅಷ್ಟೇ